ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇತ್ತೀಚೆಗೆ ತಾನೇ ತಮ್ಗೆ ಹೇಳಿದ್ದೆ ನಾನು, ಶರದ್ ಪವಾರ್ ಅವರು ದಾಳಂಬ್ರಿ ಹಣ್ಣು ತೆಗೆದುಕೊಂಡು ಹೋಗಿದ್ದು ನರೇಂದ್ರ ಮೋದಿ ಅವರ ಹತ್ರ ಹಣ್ಣು ತಿನ್ನಿಸ್ಲಿಕ್ಕಲ್ಲ, ರೈತರ ಸಮಸ್ಯೆ ಕೇಳಲಿಕ್ಕಲ್ಲ, ಈತ ತನ್ನ ಮಗಳನ್ನು ಹೇಗೆ ಕೇಂದ್ರದಲ್ಲಿ ಪ್ರತಿಷ್ಠಾಪಿಸಬೇಕು ಅಂತ ಹಪಹಪಿಯಲ್ಲಿ ಹೋಗಿದ್ದಾರೆ ಅಂತ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ. ಈಗ ನಿನ್ನೆ ರಿಪಬ್ಲಿಕ್ ಟಿವಿ ಇದನ್ನು ಖಚಿತಪಡಿಸಿದೆ, ಒಂದು ಸ್ಟೋರಿಯನ್ನು ಬ್ರೇಕ್ ಮಾಡಿದೆ ನಿನ್ನೆ ರಾತ್ರಿ. ಏನು ವಿಷಯ? ವಿಷಯ ಶರದ್ ಪವಾರ್ ಬಣದಲ್ಲಿರುವಂಥ ಎಂಟು ಜನ ಸಂಸತ್ ಸದಸ್ಯರೇನಿದ್ದಾರೆ ಅವರು ಪ್ಲಸ್ ಎರಡು ಜನ ರಾಜ್ಯಸಭಾ ಸದಸ್ಯರು, ಜೊತೆಗೆ ಹತ್ತು ಜನ ಎಮ್ ಎಲ್ ಎಗಳು, ಇಷ್ಟೂ ಜನ ಒಕ್ಕಲೆಬ್ಬಿಸಿ ಹೋಗ್ತಾರೆ ಅಲ್ಲಿಂದ ಅಂತ. ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಅನ್ನುವಂಥ ಪಾರ್ಟಿ ಒಂದೋ ಅಜಿತ್ ಪವಾರ್ ಬಣದಲ್ಲಿ ವಿಲೀನ ಆಗಬೇಕು, ಇಲ್ಲ ಭಾರತೀಯ ಜನತಾ ಪಾರ್ಟಿಯ ಜೊತೆ ಗುರುತಿಸ್ಕೋಬೇಕು. ಎರಡು ಸಾಧ್ಯತೆಗಳಿದೆ. ಅಲ್ಲಿಯ ಎಂ ಪಿಗಳೇನಿದ್ದಾರೆ ಎಂಟು ಜನ, ಅವರು ಅಜಿತ್ ಪವಾರ್ ಜ ಬಣದ ಜೊತೆ ಗುರುತಿಸ್ಕೊಳ್ಳಿಕ್ಕೆ ಸಿದ್ಧರಿಲ್ಲ, ತಮಗೆ ಅವಮಾನ ಆಗತ್ತೆ, ಮುಜುಗರ ಆಗತ್ತೆ. ಆದ್ದರಿಂದ ನಾವು ನೇರವಾಗಿ ಕೇಂದ್ರದ ಜೊತೆ ಡೀಲ್ ಮಾಡೋಣ, ಭಾರತೀಯ ಜನತಾ ಪಾರ್ಟಿಯ ಜೊತೆ ಗುರುತಿಸ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ ಅಂತ ರಿಪಬ್ಲಿಕ್ ಟಿವಿ ವರದಿ ಮಾಡಿದೆ. ಅಲ್ಲಿಗೆ ಸುಶಾಸನ್ ಬಾಬು, ನಿತೀಶ್ ಕುಮಾರ್ ಆವಾಗ ಆವಾಗ ಪಲ್ಟಿ ಹೊಡಿತಿದ್ರಲ್ಲ, ಅವ್ರ ಕತೆ ಏನು? ಇನ್ನು ಚಿರಾಗ್ ಪಾಸ್ವಾನ್ ಕೈಲಿ ಒಂದು ನಾಲ್ಕೈದು ಜನ ಎಂ ಪಿಗಳನ್ನ ಇಟ್ಕೊಂಡು ತನ್ನದೇ ಆದಂಥ ಧೋರಣೆಯಲ್ಲಿ ಓಡಾಡ್ತಾ ಇದ್ನಲ್ಲ, ಅವನ ಕತೆ ಏನು? ಇದೇ ರೀತಿಯದಾದಂಥ ಬೆಳವಣಿಗೆಗಳು, ಹಲವಾರು ಬೆಳವಣಿಗೆಗಳು ಈಗ ಬಜೆಟ್ ಅಧಿವೇಶನಕ್ಕಿಂತ ಮುಂಚೆ ನಡೆಯುವ ಸಾಧ್ಯತೆಗಳು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದ್ದಾವೆ. ಇದರ ಹಿಂದಿರುವ ಶಕ್ತಿ ಯಾರು? ಇದರ ಹಿಂದಿರುವ ವ್ಯಕ್ತಿಯ ಹೆಸರು ದೇವಾ ಭಾವು. ದೇವೇಂದ್ರ ಫಡ್ನವೀಸ್ಗೆ ತೀರಾ ಆಪ್ತರು ಕರೆಯುವಂಥ ಹೆಸರು ದೇವಾ ಭಾವು ಅಂತೇಳಿ. ಇವರನ್ನು ದೇವಾ ಭಾವು ಅಂತ ಕರೆದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಕೆಳಗಡೆ ಬೆಂಕಿ ಹೊತ್ಕೊಳ್ಳುತ್ತೆ ಬುಡದಲ್ಲಿ. ಅದು ಯಾರಿಗೆ ಅಂತಂದರೆ ಉದ್ಧವ್ ಠಾಕ್ರೆಗೆ. ಇವತ್ತು ಇವ್ರಿಗೆ ದೇವಾ ಭಾವು ಅಂತ ಕರಿತೀರಿ, ನಾಳೆ ಭಗವಾನ್ ಅಂತ ಕರಿತೀರಿ, ಅದು ಯಾವ ದೇವಾ ಭಾವು ಅವರು, ಅವ್ರಿಗೆ ದೇವೇಂದ್ರ ಫಡ್ನವೀಸ್ ಅಂತ ಕರೀರಿ ಅಂತ ಸ್ವತಃ ಉದ್ಧವ್ ಠಾಕ್ರೆ ಹಿಂದೊಂದ್ಸಲ ಹೇಳಿದರು. ಇವತ್ತಿನ ಸಾಮನಾ ಪತ್ರಿಕೆಯನ್ನು ನೋಡಿದರೆ ದೇವೇಂದ್ರ ಫಡ್ನವೀಸ್ಗೆ ದೇವಾ ಭಾವು ಅಂತ ತಾವೇ ಹಾಕ್ಕೊಂಡಿದ್ದಾರೆ ಈ ಸಾಮನಾ ಪತ್ರಿಕೆಯ ಶಿವಸೇನೆಯ ವಕ್ತಾರರು. ಅಲ್ಲಿಗೆ ಇಡೀ ಸೂತ್ರಧಾರ ಯಾರು ಇದ್ರ ಹಿಂದೆ? ಖಂಡಿತವಾಗಿ ಮತ್ತು ಖಚಿತವಾಗಿ ದೇವೇಂದ್ರ ಫಡ್ನವೀಸ್. ದೇವೇಂದ್ರ ಫಡ್ನವೀಸ್ಗೆ ಎರಡು ಬಾರಿ ಇಬ್ಬರೂ ಕೂಡ ಅವಮಾನ ಮಾಡಿದರು. ಒಂದು ಉದ್ಧವ್ ಠಾಕ್ರೆ, ಇನ್ನೊಂದು ಅಜಿತ್ ಪವಾರ್. ಅಜಿತ್ ಪವಾರ್ ಬೆಳ್ಳಂಬೆಳಿಗ್ಗೆ ಸರ್ಕಾರ ರಚನೆಗೆ ಒಪ್ಕೊಂಡು ಉಪಮುಖ್ಯಮಂತ್ರಿಯಾಗಿ ರಾಜ್ಯಪಾಲರ ಬಳಿ ಹೋಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ನಮ್ಮ ಕಾಕ ಹೇಳ್ದ ಅಂಥೇಳಿ ಶರದ್ ಪವಾರ್ ಜೊತೆ ವಾಪಸ್ ಹೋಗ್ಬಿಟ್ರು. ಎಂಥ ಅವಮಾನವನ್ನು ಅನುಭವಿಸಿದ್ರೆ ಅವತ್ತು ದೇವೇಂದ್ರ ಫಡ್ನವೀಸ್ ಅಂದರೆ, ಈತನಿಗೆ ಅಧಿಕಾರದ ಹಪಹಪಿ, ಅದಕ್ಕೆ ಕಂಡ ಕಂಡ ಸಮಯದಲ್ಲಿ ಹೋಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ, ಇದಕ್ಕಿಂತ ನಾಚಿಕೆಗೇಡಿ ಕೆಲಸ ಯಾವುದಿಲ್ಲ ಅಂತ ಎಲ್ಲರೂ ದೇವೇಂದ್ರ ಫಡ್ನವೀಸನ್ನ ಕ್ಯಾಕರಿಸಿ ಹೋಗಿದ್ರು.
ಅದಕ್ಕಿಂತ ಮುಂಚೆ ಉದ್ಧವ್ ಠಾಕ್ರೆ ಸ್ವತಃ ಅಮಿತ್ ಶಾನ ಮನೆಗೆ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಮಾತೋಶ್ರೀನಲ್ಲಿ ನೀನು ಹೊರಗಡೆ ಬೆಂಚ್ ಮೇಲೆ ಕೂತಿರು, ನೀನು ಒಳಗಡೆ ಏನು ಕೆಲಸ ಇಲ್ಲ ಅಂತ ಇದೇ ಉದ್ಧವ್ ಠಾಕ್ರೆ DevendraFadnavis ಅವ್ರನ್ನ ಹೊರಗೆ ಕೂಡಿಸಿದ್ರು. ಒಳಗೆ ಅಮಿತ್ ಶಾ ಜೊತೆ ಉದ್ಧವ್ ಠಾಕ್ರೆ ಮಾತಾಡ್ತಿದ್ರು ಮಾತಾಡ್ತಾ ಇದ್ರು. ಅಮಿತ್ ಶಾ ಬಂದಿದ್ದಾರೆ, ಬನ್ನಿ ಭೇಟಿಯಾಗಿ ಅಂತ ಉದ್ಧವ್ ಠಾಕ್ರೆ ಹೇಳಿದಾಗ, ನಾನು ಅಮಿತ್ ಶಾನ ಹುಡ್ಕೊಂಡು ಹೋಗೋಕ್ಕಾಗಲ್ಲ, ನನ್ನ ಮನೆಗೆ ಬೇಕಾದ್ರೆ ಅವ್ರು ಬರಲಿ ಅಂತ ಉದ್ಧವ್ ಠಾಕ್ರೆ ಹೇಳಿದರು. ಈಗ ಸ್ಥಿತಿ ಹೇಗೆ ಬಂದಿದೆ ಅಂದರೆ, ಇವರಿಬ್ಬರೂ ಕೂಡ ಈಗ ನತಮಸ್ತಕರಾಗಿ DevendraFadnavis ಮುಂದೆ ಮಂಡಿಯೂರಿ ಕುಳಿತಿದ್ದಾರೆ. ಇದಕ್ಕೆ ಕಾರಣ ಏನು? ಕಾರಣ ಬಹಳ ಸಿಂಪಲ್ ಆಗಿದೆ. ಏನಂದರೆ, ಇನ್ನು ಐದು ವರ್ಷಗಳ ಕಾಲ ಯಾವುದೇ ಚುನಾವಣೆ ಮಹಾರಾಷ್ಟ್ರದಲ್ಲಿ ಇಲ್ಲ. ಇರೋದೊಂದು ಬೃಹನ್ ಮುಂಬೈ ನಗರ ಪಾಲಿಕಾ ಚುನಾವಣೆ. ಆ ಬೃಹನ್ ಮುಂಬೈ ನಗರ ಪಾಲಿಕಾ ಚುನಾವಣೆಯಲ್ಲಿ ಶಿವಸೇನೆ ಮತ್ತು ಭಾರತೀಯ ಜನತಾ ಪಾರ್ಟಿ ಬಿಟ್ಟರೆ ಬೇರೆ ಯಾವ ಪಾರ್ಟಿಗೂ ಪ್ರಾಶಸ್ತ್ಯ ಇಲ್ಲ. ಈ ಭಾರತೀಯ ಜನತಾ ಪಾರ್ಟಿ ಶಿವಸೇನೆ ಅಂದ ತಕ್ಷಣ ನೆನಪಿಗೆ ಬರೋದು ಒಂದು ಏಕನಾಥ್ ಶಿಂದೆ, ಇನ್ನೊಂದು DevendraFadnavis. ಅಲ್ಲಿ ಉದ್ಧವ್ ಠಾಕ್ರೆಗೆ ಯಾವುದೇ ಪಾತ್ರ ಇರೋದಿಲ್ಲ. ಏಕೆಂದರೆ ಸರ್ಕಾರ ಇವರ ಕೈಯಲ್ಲಿದೆ, ಭಾರತೀಯ ಜನತಾ ಪಾರ್ಟಿ ಮತ್ತು ಏಕನಾಥ್ ಶಿಂದೆ ಕೈಯಲ್ಲಿ. ಇಡೀ ಮಷಿನರಿಯನ್ನು ಇವರು ಆಪರೇಟ್ ಮಾಡ್ತಾರೆ. ಮೂರನೇದಾಗಿ ಕಾರ್ಯಕರ್ತರು ಇವ್ರ ಜೊತೆ ಇದ್ದಾರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವ್ರ ಜೊತೆ ಇದೆ. ಇನ್ನು ಉದ್ಧವ್ ಠಾಕ್ರೆಗೆ ಅಲ್ಲಿ ಏನು ಕೆಲಸ? ಮೊದಲನೇದಾಗಿ ಶರದ್ ಪವಾರ್ ವಿಚಾರವನ್ನು ಮುಗಿಸ್ಬಿಡೋಣ. ಶರದ್ ಪವಾರ್ ಅವರಿಗೆ ಈ ರೀತಿ ಆಲೋಚನೆ ಬರೋದಕ್ಕಿಂತ ಮುಂಚೆ ಆಶಾ ತಾಯಿ, ಅಜಿತ್ ಪವಾರ್ ಅವರ ತಾಯಿ ಒಂದು ಮಾತನ್ನು ಮೊನ್ನೆ ಹೇಳಿದ್ರು. ಏನಂತ? ಮನಸ್ತಾಪಗಳು ಬೇಡ, ಇಬ್ಬರು ಒಂದಾಗಲಿ, ಶರದ್ ಪವಾರ್ ಅಜಿತ್ ಪವಾರ್ ಒಂದಾಗಲಿ, ರಾಜಕೀಯ ಕಾರಣಕ್ಕಾಗಿ ಕುಟುಂಬ ಒಡೆದು ಹೋಗೋದು ಬೇಡ ಅಂತ. ಪ್ರಫುಲ್ ಪಟೇಲ್ ಟಂಗ್ ಚಂಗ್ ಅಂತಾರೆ, ಹೌದು ನಾವೆಲ್ಲ ಒಟ್ಟಿಗೆ ಆಗೋಣ ಅಂತ. ಈಗ ಅಜಿತ್ ಪವಾರ್ ಬಣವನ್ನ ಗಟ್ಟಿ ಮಾಡೋದು ಒಳ್ಳೆಯದಾ ಅಥವಾ ನರೇಂದ್ರ ಮೋದಿ ಅವ್ರ ಜೊತೆ ಗುರುತಿಸ್ಕೊಳ್ಳೋದು ಒಳ್ಳೆಯದಾ ಅಂತ ಶರದ್ ಪವಾರ್ ಆಲೋಚನೆ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ, ಇನ್ನು ಐದು ವರ್ಷ ಇನ್ನು ಯಾವುದೇ ರಾಜಕೀಯ ಮಾಡಲಿಕ್ಕೆ ನನಗೆ ಅವಕಾಶ ಇಲ್ಲ, ಅಂಥದ್ದು ಯಾವುದೇ ವೇದಿಕೆಗಳು ಇಲ್ಲ. ಐದು ವರ್ಷ ಅಧಿಕಾರ ಇಲ್ಲದೆ ಇರಲಿಕ್ಕೆ ಶರದ್ ಪವಾರ್ಗೆ ಸಾಧ್ಯವೇ ಇಲ್ಲ. ಯಾವುದೇ ಸರ್ಕಾರ ಜೊತೆ ಆತ ಗುರುತಿಸಿಕೊಂಡು ಹೇಗಾದರೂ ಮಾಡಿ ಪವರ್ ಬ್ರೋಕರ್ ಕೆಲಸ ಮಾಡಬೇಕು ಅವರು. ಜೊತೆಗೆ ಸುಪ್ರಿಯಾ ಸುಳೆಗೆ ಒಂದು ಒಳ್ಳೆಯ ಸ್ಥಾನಮಾನವನ್ನು ಕಲ್ಪಿಸಿ ಕೊಡಬೇಕು. ಅದಕ್ಕೆ ಅವರ ಬೇಡಿಕೆ ಏನು? ನಾವು ನಿಮಗೆ ಎಂಟು ಜನ ನಮ್ಮ ಸಂಸತ್ ಸದಸ್ಯರೇನಿದ್ದಾರೆ ಅವರು ನಿಮ್ಮ ಬೆಂಬಲಕ್ಕೆ, ಇಬ್ಬರು ಜನ ರಾಜ್ಯಸಭಾ ಸದಸ್ಯರು ನಿಮ್ಮ ಬೆಂಬಲಕ್ಕೆ, ಇನ್ನು ವಿಧಾನಸಭೆಯಲ್ಲಿ ಇರೋದೇ ಹತ್ತು ಜನ ಸದಸ್ಯರು ನಮ್ಮವರು ವಿಧಾನಸಭಾ ಸದಸ್ಯರು. ಅವರಂತೂ ಸ್ವಾಭಾವಿಕವಾಗಿ ಯಾವುದೇ ವಿಪಕ್ಷ ಅನ್ನುವಂಥ ಸ್ಥಾನದಲ್ಲಿ ಇರೋದಿಲ್ಲ. ಆದ್ದರಿಂದ ನಾವು ಸಂಪೂರ್ಣವಾಗಿ ನಿಮಗೆ ನತಮಸ್ತಕರಾಗಿದ್ದೇವೆ ಅಂತ ಶರದ್ ಪವಾರ್ ಪರೋಕ್ಷವಾಗಿ DevendraFadnavis ಹೇಳಿಸಿ ಆಗಿ ಹೋಗಿದೆ. ಇದ್ರ ಹಿಂದಿರೋ ಶಕ್ತಿ DevendraFadnavis, ಮರಿಬಾರ್ದು. ಇನ್ನು ಉದ್ಧವ್ ಠಾಕ್ರೆ ಬಣಕ್ಕೆ ಬನ್ನಿ. ಉದ್ಧವ್ ಠಾಕ್ರೆ ಬಣದಲ್ಲಿ ಒಂಬತ್ತು ಜನ ಎಂ ಪಿಗಳು, ಅದರಲ್ಲಿ ಏಳು ಜನ ನೀವು ಹ್ಞೂ ಅಂದರು ಹ್ಞೂ ಅಂದರು ನಾವು ಹೋಗಿ ಬಿ ಜೆ ಪಿ ಜೊತೆ ಮರ್ಜ್ ಆಗ್ತೀವಿ, ನಾವು ನಮಗೆ ಯಾವುದೇ ರೀತಿಯ ಸ್ಥಾನಮಾನ ಇಲ್ಲ, ಯಾವುದೇ ಗೌರವ ಇಲ್ಲ, ಅಧಿಕಾರ ಅಂತೂ ಇಲ್ಲೇ ಇಲ್ಲ, ನಮ್ಮನ್ನು ಪ್ರತ್ಯೇಕವಾಗಿ ವಿಪಕ್ಷ ಅಂತ ಗುರುತಿಸ್ಕೊಳ್ಳಿಕ್ಕೆ ದಿಲ್ಲಿಯಲ್ಲಿ ಯಾವುದೇ ರೀತಿಯಾದಂಥ ಬೆಳವಣಿಗೆಗಳಾಗಿಲ್ಲ, ರಾಹುಲ್ ಗಾಂಧಿ ಜೊತೆ ಗುರುತಿಸ್ಕೊಳ್ಳುವಂಥ ಪ್ರಶ್ನೆ ಇಲ್ಲ, ಅವರು ಪ್ರತ್ಯೇಕ ಆಗಿ ಹೋಗ್ಬಿಟ್ಟಿದ್ದಾರೆ, ಈಗ ಪಕ್ಷವೂ ಉಳಿದಿಲ್ಲ ಮಹಾರಾಷ್ಟ್ರದಲ್ಲಿ. ಶಿವಸೈನಿಕರು ನಮ್ಮ ಜೊತೆ ಇಲ್ಲ, ಯಾವತ್ತು ಹಿಂದುತ್ವ ಬಿಟ್ಟು ಅವತ್ತಿಂದ ನಮ್ಮ ಜೊತೆ ಶಿವಸೈನಿಕರಿಲ್ಲ. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಮತ್ತೆ ಇದೇ ಉದ್ಧವ್ ಠಾಕ್ರೆ ಹಳೆಯ ಬಣ ಜೊತೆ ಇರಲಿಕ್ಕಾಗೋದಿಲ್ಲ, ನಮಗೊಂದು ದಾರಿ ಮಾಡಿಕೊಡಿ ಅಂತ ಮಾತೋಶ್ರೀಗೆ ಹೋಗಿ ಇವ್ರ ತಲೆ ಮೇಲೆ ಕೂತಿದ್ದಾರೆ, ಉದ್ಧವ್ ಠಾಕ್ರೆ ತಲೆ ಮೇಲೆ. ಇದಕ್ಕೆ ಪೂರ್ವಭಾವಿಯಾಗಿ ನಡೆದ ಘಟನೆಯನ್ನು ನಿಮ್ಗೆ ಹೇಳಿದ್ದೆ. ಅದೇನು, ಮಾತೋಶ್ರೀಯಲ್ಲಿ ಅಟ್ಕಾಯಿಸ್ಕೊಂಡು ಹೊಡೆದಿದ್ರಲ್ಲ ಸಂಜಯ್ ರಾವತ್ಗೆ, ಆ ಸಂದರ್ಭದಲ್ಲಿ ಕೂಡ ಈ ಅನ್ಯ ಮನಸ್ಕರು, ಈ ಭಿನ್ನಮತೀಯರದೆಲ್ಲ ಭಾಳ ದೊಡ್ಡದಾದಂಥ ಪಾತ್ರ ಇತ್ತು. ಸಭೆ ಕರೆದದ್ದು ಕಾರ್ಪೊರೇಷನ್ ಚುನಾವಣೆಗೆ ಸಂಬಂಧಪಟ್ಟಾಗೆ, ಬೃಹನ್ ಮುಂಬೈ ನಗರ ಪಾಲಿಕಾ ಚುನಾವಣೆ ಬಗ್ಗೆ ಬಂದದ್ದು ಕಾರ್ಪೊರೇಟರ್ಗಳು ಪ್ಲಸ್ ಎಂ ಪಿಗಳು, ಅವರೆಲ್ಲ ಸೇರಿ ಸಂಜಯ್ ರಾವತನ್ನು ಹೊಡೆದದ್ದು ಯಾಕೆ ಅಂದರೆ ನಮ್ಮ ಭವಿಷ್ಯವನ್ನು ಮಂಕ್ ಮಾಡಿದ್ದೆ ಈ ಮನುಷ್ಯ, ಈತನಿಂದ ನಮಗೆ ತೊಂದರೆ ಆಗಿದೆ ಅಂತ. ಎರಡನೇದಾಗಿ ಈತನ ದುರಹಂಕಾರವನ್ನು ಮುರಿಯಬೇಕು ಅಂತ ಮಾತೋಶ್ರೀ ಮೆಟ್ಲು ಹತ್ತೋಕ್ಕಿಂತ ಮುಂಚೆ ಅವರು ತೀರ್ಮಾನ ಮಾಡಿಕೊಂಡೇ ಬಂದಂತಹ ಜನ. ಯಾವಾಗ ಸಂಜಯ್ ರಾವತ್ ಏಟ್ ಬಿದ್ದು ಇವತ್ತಿಲ್ಲ ನಾಳೆ ನಂಗೂ ಏಟ್ ಬೀಳ್ತವೆ ಅಂತ ಉದ್ಧವ್ ಠಾಕ್ರೆಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಎಡದ ಎಡಗಡೆ ಎತ್ತಿಗೆ ಹೊಡೆದ್ರೆ ಬಲಗಡೆ ಎತ್ತು ತಂತಾನೆ ಹುಷಾರಾಗ್ಬಿಡ್ತದಂತೆ. ನಮ್ಮ ಕಡೆ ಜಮೀನಾಗ ರೈತರು ಹೇಳೋ ಮಾತಿದು, ಎಡಗಡೆ ಎತ್ತಿಗೆ ಹೊಡೀರಿ ಬರೋಬ್ಬರಿ ಬಲಗಡೆ ಎತ್ತು ಓಡ್ಲಿಕ್ಕೆ ಶುರು ಮಾಡ್ತೈತಿ ಅಂತೇಳಿ. ಹಾಗೆ ಈಗ ಉದ್ಧವ್ ಠಾಕ್ರೆಗೆ ಸಮಸ್ಯೆ ಏನು ಅಂದರೆ, ನಾನು ತಟಸ್ಥನಾದರೆ, ನಾನು ಈಗೇನಾದರೂ ತೀರ್ಮಾನ ಕೈಗೊಳ್ಳಾರದೆ ಸುಮ್ಮನೆ ಇದ್ದು ಬಿಟ್ಟರೆ ಇವ್ರು ನನ್ನ ಕೇಳಲಾರ್ದೆ ಹೇಗೆ ಅವಾಗ ಗೌಹಾತಿಗೆ ಹೋದ್ರಲ್ಲ ಶಾಸಕರು ಮೂವತ್ತೊಂಬತ್ತು ಜನ, ಅದೇ ರೀತಿ ಹೊರಟು ಹೋಗ್ತಾರೆ. ನಾನೀಗ ಯಾವುದೋ ಒಂದು ತೀರ್ಮಾನ ಮಾಡಿ ಸರಿ ಮಾಡ್ಕೋಬೇಕು ಅಂತ ಓಡಾಡ್ತಾ ಇದ್ದಾರೆ. ಇಲ್ಲಿ ಸಮಸ್ಯೆ ಬಂದಿರೋದೇನು, ಈಗ ಅತಿ ಮುಜುಗರ ಆಗೋದು ಏಕನಾಥ್ ಶಿಂದೆಗೆ. ಏಕೆಂದರೆ ನನ್ನದೇ ಪಾರಮ್ಯ ಅಂತ ಅನ್ಕೊಂಡಂತ ಏಕನಾಥ್ ಶಿಂದೆ ಈ ಕಡೆಯಿಂದ ಶರದ್ ಪವಾರ್ ಗುಂಪು ಬರುತ್ತೆ ಅಂತ ಬರ್ತೀನಿ ಅಂತಾರೆ, ಈ ಕಡೆ ಉದ್ಧವ್ ಠಾಕ್ರೆ ಗುಂಪು ಬರ್ತೀನಿ ಅಂತಾರೆ. ಅವಾಗ ನನ್ನ ಪಾತ್ರ ಏನು? ಜೊತೆಗೆ ನಿತೀಶ್ ಕುಮಾರ್, ಸುಶಾಸನ್ ಬಾಬು, ಈತ ಆರ್ ಜೆ ಡಿ ಜೊತೆ ಗುರುತಿಸ್ಕೋಬೇಕು ಅನ್ನುವ ರೀತಿಯಲ್ಲಿ ಒಂದು ಹಪಾಹಪಿಯಲ್ಲಿ ಒಂದು ಮೂರ್ನಾಲ್ಕು ದಿವಸ ಓಡಾಡಿದರು. ಅದಕ್ಕೆ ಬೇಡಿಕೆಯನ್ನು ಇಟ್ಟರು ಇವರು, ಮನವಿಯನ್ನು ಇಟ್ಬಿಟ್ರು. ಯಾರು? ಲಾಲು ಯಾದವ್ ಅವರು, ನಮ್ಮ ಬಾಗಲ್ ತೆರೆದಿದೆ ನಿನ್ನ ಬಾಗಲ್ ತೆಗಿ ಅಂತೇಳಿ. ಭಾರತೀಯ ಜನತಾ ಪಾರ್ಟಿ ಸುಮ್ಮನೆ ಕೂತಿತ್ತು. ಸುಶಾಸನ್ ಬಾಬುಗೀಗ ದುಡ್ಡು ಬೇಕು ಬಿಹಾರದಲ್ಲಿ, ಆತ ಬೇರೆ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಎರಡನೇದು ಚುನಾವಣೆ ಇದೆ ನವೆಂಬರಲ್ಲಿ, ಆವಾಗ ನರೇಂದ್ರ ಮೋದಿ ಅವರ ಪ್ರಚಾರ ಮಾಡಲಿಕ್ಕೆ ಒಬ್ಬ ಕ್ಯಾಂಡಿ ಸೆಲೆಬ್ರಿಟಿ ಕ್ಯಾಂಪೇನರ್ ಬೇಕು. ಲಾಲು ಯಾದವ್ನ ಇಟ್ಕೊಂಡು ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಉಳ್ಕೊಳ್ಳೇಬೇಕು ಅಂತ ಅನಿವಾರ್ಯತೆ ಬಂದಿದೆ ಮತ್ತು ರಾಜ್ಯಕ್ಕೆ ಫಂಡ್ಗಳು ಬರ್ತವೆ. ಆ ಕಡೆ ಚಂದ್ರಬಾಬು ನಾಯ್ಡು ಗ್ರೂಪು ಅವರು ಯಾವುದೇ ಕಾರಣಕ್ಕೂ ಅಲ್ಲಾಡುವಂಥ ಯಾವುದೇ ಸ್ಥಿತಿ ಸದ್ಯಕ್ಕಂತೂ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಈ ಗುಂಪೇನಿದೆ ದಿನದಿಂದ ದಿನಕ್ಕೆ ಬಲಿಷ್ಠ ಆಗ್ತಾ ಇರುವಂಥ ಎಲ್ಲ ಸಂಕೇತಗಳನ್ನು ತೋರಿಸ್ತಾ ಇದೆ. ಇದು ಸಮಸ್ಯೆ ಯಾರಿಗೆ? ರಾಹುಲ್ ಗಾಂಧಿಗೆ. ಏಕೆಂದರೆ ಏಕ್ ತಿಹಾಯಿ ದೋ ತಿಹಾಯಿ ಅಂತೆಲ್ಲ ಕತೆ ಹೇಳಿದವ್ರು ಇವರೇ, ಸರ್ಕಾರಕ್ಕೆ ಬಹುಮತ ಇಲ್ಲ ಅಂತ ಹೇಳಿದವ್ರು ಇವರೇ. ಬಹುಮತ ಇರಲಾರ್ದ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಜೊತೆ ಸರ್ಕಾರ ಮಾಡಿದವರು ಎರಡು ಟರ್ಮ್ ಇವರು. ಅಂಥವರು ನರೇಂದ್ರ ಮೋದಿಗೆ ಬಹುಮತ ಇಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು. ನಡೀತಾ ಇರೋ ಬೆಳವಣಿಗೆ ನೋಡಿದ ಮೇಲೆ ಕಕ್ಕಾಬಿಕ್ಕಿ ಆಗೋದು ಕಾಂಗ್ರೆಸ್ ಮಾತ್ರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.